ಮೊಗ ಪಾರತಿ, ಲೇ ಪಾರತಿ, ಎಲ್ಲಿದ್ಯವ ಪಾರತಿ? ಏನ ಮತ್ತೆ ಸಮಾಚಾರ? ಅವತ್ತಿಂದವ ಆಯ್ತಾ ತಿರ್ಗು ನೋಡಿಲ್ಲ. ಈಗ ಪಾರತಿ ಪಾರತಿ ಅಂತ ಕೆಚ್ಕತ್ತದೆ, ಮಾತಾಡಕ್ಕಿಲ್ಲ, ಸುಮ್ಮನೆ ಇದ್ಬಿಡ್ತೀನಿ ತಾಳು. ಪಾರತಿ, ಲೇ ಮೊಗ ಪಾರತಿ, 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 ಲೇ ಪಾರತಿ, ಪಾರತಿ, ಲೇ. ಅಲ್ಲ, ಏನ್ ಹಿಂಗ್ ಬಡಿತಾ ಕೂತದಲ್ಲ, ಏನ್ ಮಾಡೋದು? ಏಯ್, ಒಂದ್ಗಳಿಗೆ ಮನಿ ಕಳಕ ಬಿಡಕ್ಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಹಿಂಗೆ ಕಾಟ ಕೊಟ್ಕೊಂಡು ನಾವೇನಾದ್ರು ಸುದ್ದಿಗೆ ಹೋಗಿದಾವ, ಸಿಂತೆಗೆ ಹೋಗಿದಾವ, ಏನೂ ಇಲ್ಲ. ನಮ್ಮ ಪಾರ್ಕ್ ನಮ್ಮ ನೀರಕ್ಕೂ ಬರೋಕಿಲ್ವಲ್ಲ, ಇದು ಯಾಕೆ ಹಿಂಗ್ ಗಾಡಿ ನಮ್ಮ ಸಾಯಿಸಿ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟೋರು ನಮ್ಮನ್ನ. ಥು, ನನಗಂತೂ ಸಾಕಾಗೋಯ್ತು ಅದಾಗಿ. ಲೇ ಪಾರತಿ, ಮೊಗ ಪಾರತಿ, ಏನ್ ಮಾಡ್ತಾ ಇದೀಯವ? ಅಯ್ಯೋ, ಮನುಬಿಟ್ಟಿದ್ಯಾ ಕಂದ? ತೆಗ್ಯವ ಬಾಕ್ಲು. ಪಾರತಿ, ಚಿನ್ನು, ಬೈರ. ನನಗೆ ಹೋಗಿ ಬಾಕ್ಲು ತೆಗಿನಿಲ್ಲ ಅಂದ್ರೆ ಮುಗಿನ ಎದರ್ಸ್ಬಿಡ್ತದೆ, ತಡಗು ಹೋಯ್ತೀನಿ. ಅಲ್ಲ, ಇಷ್ಟೊಂದ್ರೆ ನೈಸ ಅದು ಯಾಕಂತ ಗೊತ್ತಾಯ್ತಾ ಇಲ್ವಲ್ಲ. ನಮ್ಮ ಅತ್ತೆಗಂತೂ ಒಂಚೂರು ಮಾನ ಮರ್ಯಾದೆ ಅನ್ನೋದು ಒಂಚೂರು ಇಲ್ಲ. ಅಷ್ಟು ಉಗ್ದೀನಿ ಎಲ್ಲ ಮಾತಾಡಿಸ್ಬೇಡಿ, ಕತೆ ಆಡಿಸ್ಬೇಡಿ ಅಂತವ. ಆದ್ರೂ ಬಂದಿರೋ ಚಂದ ನೋಡು. ಥೂ, ಅಲ್ಲ, ನಮ್ಮ ಅತ್ತೆಗೆ ಒಂಚೂರು ಸ್ವಾಭಿಮಾನ ಅನ್ನೋದೇ ಇಲ್ವಾ, ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ಅಷ್ಟು ಬೋಧಿ ಆಡಿ ನನ್ನ ಮಾತು ಮೊಕ ಎತ್ತೆ ನೋಡ್ತಾ ಇಲ್ಲ ಅಂತಿದ್ರಲ್ಲವೇ ಬಂದು. ಅಯ್ಯಪ್ಪ, ಅವ್ರ ಎತ್ತಿಗೆ ನಾಚಿಕೆ ಆಗ್ಬೇಕನಪ್ಪ. ಅಲ್ಲ, ಇಷ್ಟು ಬಂಡ್ ಜನಗಳುವೆ ಈ ಭೂಮಿ ಮೇಲೆ ಬದುಕಿದಾರ, ನನಗೆ ಗೊತ್ತಿಲ್ಲ ಕಣಪ್ಪ. ಥೂ, ಸಮಯ ಸಾಧಕರು. ಮೊಗ ಪಾರತಿ, ಪಾರತಿ, ಏ ಸುಮ್ನಿರಿ, ಮೊಗ ಎದ್ಬಿಡ್ತಾನೆ, ಹಂಗ್ ಬಡಿಬೇಡಿ, ಬರ್ತೀನಿ. ಅಲ್ಲ, ಬಾಕ್ಲು ತೆಗ್ದ ತಕ್ಷಣವ ಅದು ಯಾಕಂತ ತಡ್ಕೊ ಹೊಂಟೋದ್ರಿ? ಅಯ್ಯೋ ನನ್ನ ಕಂದವೆ, ಅಯ್ಯೋ ನನ್ನ ಕಂದ ಏನ್ ಚೆನ್ನಾಗ್ ಕಂಡದು, ಚಂದುಳ್ಳಿ ಮುಗ ಕಣವ, ಏನ್ ಬಾರಿ ಲಕ್ಷಣವಾಗದಲ್ಲ. ಅಯ್ಯೋ ನನ್ನ ಬಂಗಾರ, ಎತ್ಕೊಂಡು ಮುದ್ದಾಡೋಣ ಅನ್ಸ್ತದೆ. ಏನ್ ಮಾಡನೆ ಮನ್ಗದಲ್ಲ ಕಂದ, ಸುಮ್ಮನೆ ಎದ್ದೇಳಿಸ್ಬಿಟ್ರೆ ಮತ್ತೆ ನಿನ್ಗೆ ಹಿಂಸೆ ಆಗೋಯ್ತದೆ ಮನ್ಗಿಸಕ್ಕೆ. ತುಂಟ ತುಂಟ, ಓಸಿ ತುಂಟನ ಬಾರಿ ಚೆಂಗ್ಲು ನನ್ನ ಮಗ ಕಂತಾಕೋ. ಇಷ್ಟು ಉದ್ದಕ್ಕೆ ಇವ್ರ ಅಪ್ಪನಿಗೆ ಅಂತ ಹುಟ್ಟು ಚೆಂಗ್ಲಾಯ್ತಾನೆ ಇವನು ಮಾತ್ರವ. ಅಯ್ಯೋ ಏನು ಚಂದ್ರ ನಂಗೆ, ಚಂದ್ರ ಮಕ್ಕಿ ನಂಗೆ ಏನ್ ಲಕ್ಷಣ ಕಂಡದ ಕಣವ ನನ್ನ ಕಂದ. ನನ್ನ ಕಣ್ಣೇ ಆಸ್ರ ಆಯ್ತದೆ ಪಾರತಿ. ಮೊದ್ಲು ಮಗಿಗೆ ಆಸ್ರ ತಗಿ, ನನ್ನ ಕಣ್ಣೇ ಬಿದ್ಬಿಡ್ತದೆ, ನನ್ನ ಮಗಿಗೆ ನನ್ನ ಕಣ್ಣೇ ಬಿದ್ಬಿಡ್ತದೆ ಕಣ್ ಪಾರತಿ. ಅಯ್ಯಪ್ಪ, ಕೆಲ ಏನ್ ಚಂದೊಳ್ಳಿ ಹಂಗಿದದ ನನ್ನ ಮಗ. ನಾನು ಇಲ್ಲಿ ಗಂಟುವೆ ಎಲ್ಲೂ ನೋಡಿಲ್ಲ ಕಣ್ ತಕೋ ಇಂಥ ಲಕ್ಷಣ ಮಗಿನ. ಅಲ್ಲ, ಇದ್ನೇಳಕ್ಕೆ ಅಷ್ಟು ಅಷ್ಟು ಜೋರಾಗಿ ಬಾಗ್ಲು ತಡ್ತಿದ್ರ? ಏ ಇಲ್ಲ ಇಲ್ಲ ಕಣ್ ಪಾರತಿ, ಅದಕ್ಕಲ್ಲ ಏನೋ ಒಂದು ಸಹಾಯ ಬೇಕಾಯ್ತು ಕಣ್ ಪಾರತಿ. ಏ, ಏನೂ ಇಲ್ಲ ಕಣ್ ತಗೊಳ್ಳಿ, ಸಹಾಯ ಮಾಡೋಷ್ಟೇನು ದೊಡ್ಡ ಮನ್ಸಲ್ಲ ನಾನು, ಅಂತವ್ ಏನೂ ಇಲ್ಲ. ನಮ್ಮ ಮನಿಕಬೇಕು, ಹೋಗಿ ಬನ್ನಿ. ಅಯ್ಯೋ ಮನಿಕವ ಯಾರು ಬೇಡ ಅಂದ್ರು? ಮನಿಕೋ ಅದಯ್ಯ. ಪಾರತಿಗೆ ಥೂ ಪಾರತಿ ಅಂತ ಕೂತೀವಿ ನೋಡು, ಬಾಯಿಗೆ ಮಗಳಿಗಿಂತ ಹೆಚ್ಚಾಗಿ ಸೊಸೆ ಹೆಸರೇ ಬರ್ತದೆ. ಎಷ್ಟು ಆಸೆ ಮಾಡ್ಬೇಕು ನಿನ್ನ ನೋಡು, ನಾನು ಎಷ್ಟು ಆಸೆ ಮಾಡ್ತೇವನಿ ಅಂತವ. ಅದೇ ಯಾಕನವ ಏನು ಅಂದರೆ ನಂದಿನಿಗೆ ಅಡುಗೆ ಮಾಡೋದಂತ ಹೋಯ್ತಿದೆ. ಹೋಗವತ್ತಲ್ಲಿ ಅನ್ನ ಮಾಡೋದ ಅಂದ್ಬಿಟ್ಟು ಹೋದ್ನ, ಹಾಳಾದು ಗ್ಯಾಸೇ ಖಾಲಿ ಆಗ್ಬಿಟ್ಟದೆ ಕಣವ. ಗಡ್ಕೆ ಸೊಪ್ಪು ಪಜ್ಜಿ ಮಾಡ್ಬಿಟ್ಟು ಅನ್ನ ಮಾಡೋದ ಅನ್ಕೊಂಡು ಹೋಯ್ತಾ ಇದ್ನ, ಗ್ಯಾಸೇ ಖಾಲಿ ಆಗ್ಬಿಟ್ಟದಲ್ಲ. ಬಾಣ್ತಿ ಬೇರೆಯ, ಅದಕ್ಕೆ ಹೆಂಗ ಹಂಗೆ ಹಸಿ ಸಿರ್ಸೋದು ತಾಳು, ಯಾಕೆ ಕಷ್ಟಪಡಬೇಕು ಪಾರತಿ ಅವಳಲ್ಲ, ಹೋಗಿ ಹೊಸಿ ಅಕ್ಕಿನಾರು ಹಾಕಿಸ್ಕೊಳತ, ಸಾರ್ಗಿರಿ ಏನಾರು ಮಾಡಿದ್ರೆ ಒಂಚೂರು ಇಸ್ಕೋಗಿ ಪಾರತಿ ಕೊಡೋದ ಅನ್ಬಿಟ್ಟು ಹಂಗೆ ಬಂದೆ ಕಣ್ಮಗ. ಹ್ಞೂ, ಬೇಜಾರು ಮಾಡ್ಕೋಬೇಡ ಕಣವ, ನನ್ನ ಕಂದ, ನನ್ನ ಕಂದಂಗಿದ್ದಿ ನೀನು, ಬೇಜಾರು ಮಾಡ್ಕೋಬೇಡ. ನಾನು ಆಗ್ಲೇ ಅನ್ಕಂಡೆ, ಏನು ಇತ್ತಾಗ ಸವಾರಿ ಬೆಳೆಸ್ತಾ ಕೂತವ್ರಲ್ಲ, ಇದೇನು ಇಷ್ಟು ನೈಸ್ ನೈಸ್ ಮಾತುಗಳು ಅಂತವ ನನಗೆ ಗೊತ್ತಾಗ್ತಿತ್ತಿಲ್ಲ. ಓ ಇತ್ಕ ಸರಿ ಕದ್ ಬಿಡಿ. ಏ, ನವೀನ ಬೋಯ್ತಾನೆ, ನವೀನ ಒಂದು 5-6 ತಿಂಗಳ ಗಂಟೆ ಗ್ಯಾಸ್ ಮಾಡ್ಕೋಬೇಕು, ಇರೋದು ಇಬ್ಬರೆಯ, ಜಲ್ದಿ ಖಾಲಿ ಮಾಡ್ಕೋಬೇಡ ಅಂತ ಬೈತಾನೆ ನವೀನ. ಅಯ್ಯೋ, ಅವನ ಬಗ್ಗೆ ತಲೆ ಕೆಡ್ಸ್ಕೋಬೇಡ ಕಣ್ಕಂದ ನೀನು, ಅವನ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನೀನು ಹೇಳು. ಅಯ್ಯೋ, ಅವ್ನು ಬೋಯ್ದ್ರೆ ಬೋಯ್ಕತಾನೆ, ಹಾಡಿದ್ರೆ ಆಡ್ಕತಾನೆ. ಅಲ್ಲ, ನೀವು ಹೇಳಲೆಕ್ಕ ಏನು ಏನು ಹೇಳ್ತಿದ್ದೀರಿ ನೀವು? ಹಂಗನ್ಬಿಟ್ಟು ನೀವು ಇದು ಮಾಡಿ ಅಂತ ಇದ್ದೀರಾ ನೀವು, ಏನ ಮಾಡ್ಕೊಡು ಅಂತಂತಿದ್ದೀರಾ? ಬೊಯ್ದ್ರೆ ನೀನು ಬೈಸ್ಕೋ ನಿಮ್ಮ ಮಗನ ಕೈಲಿ ಅಂತ ಹೇಳ್ತಾ ಇದ್ದೀರಾ? ಏ ಅದೇ ಕವ, ನನ್ನ ಕರಿ ನನ್ನ ಅವ್ನು ಬೊಯ್ತಾನಲ್ಲ, ಆಗ ನಾನು ಕರಿ ನಾನು ಮಾಡ್ತೀನಿ ಅವ್ನಿಗೆ ಸರಿಯಾದ ಕೆಲಸವ ಹತ್ಕಲ್ಲ ಕಣವ. ಅಯ್ಯೋ, ಒಂಚೂರು ಅಕ್ಕಿ ಹಾಕತ್ತೀನಿ, ಏನು ದಿನ ಬತ್ತಿದ್ನ? ಬಾಣ್ತಿ ಬೇರೆಯ, ಮಗ ಹಾಲು ಕುಡಿತದೆ, ಒಟ್ಟು ಕುಡಿದ್ರೆ ಮಧ್ಯಾಹ್ನ ಏನಾದದು? ನೀನೇ ದೊಡ್ಡ ಮನ್ಸು ಮಾಡ್ಬಿಟ್ಟು ಒಂದಿಷ್ಟು ಅಕ್ಕಿ ಹಾಕೊಡವ, ಸಾರು ಕೊಡಿದ್ರು ಸಿಕ್ಕಿಲ್ಲ, ತುಪ್ಪ ಹಾಕೊಂಡು ಕೊಟ್ಬಿಡ್ತೀನಿ, ಇಲ್ಲಾಂದರೆ ಹೋಟ್ಲಲ್ಲೇ ತಂದು ತಿನ್ಸ್ಬಿಡು ನೀ. ಬಾಣ್ತಿ ಅಲ್ವಾ, ಹಂಗೆಲ್ಲ ಕೊಡಕ್ಕೆ ಹೋಗ್ಬಾರ್ದು, ಅತ್ತ ಆಚೆ ಈಚೆ ಪುಡ್ಡ ಅಂದ್ಬಿಟ್ಟು ಹಾಗೆ ಇದು ಮಾಡ್ತಾವನಿ ಕಣವ, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ, ಒಂದಿಷ್ಟು ಅಕ್ಕಿ ಹಾಕಬಿಡ್ತೀನಿ ಕರ್ಕಂದೆ. ಸಂಜೆಗೆ ಎಲ್ಲಾರು ತುಂಬಿಸ್ಕೊತೀನಿ, ಎಲ್ಲಾರು ಏರ್ಪಾಡು ಮಾಡ್ಕೊತೀನಿ, ಈಗ ಅರ್ಜೆಂಟ್ ಬೇಕಲ್ಲ, ಆಗ್ಲಿಂದವ ಭಾರಿ ಇದು ಮಾಡಿದೆ, ಎಲ್ಲವೇ ಆಗ್ಲಿಲ್ಲ. ಅದಕ್ಕೆ ಕಣ್ಮಗ ಇಲ್ಲ ಅಂತ ಅನ್ಬೇಡ ಕಣವ, ಒಂಚೂರು ಅಕ್ಕಿ ಹಾಕತ್ತೀನಿ, ಮಗ ಅಳ್ತಾ ಕೂತದೆ, ಅವಳುವೆ ಹೊಟ್ಟೆಸಿ ಹೊಟ್ಟೆಸಿ ಅಂತ ಸಂಜೆ ಗಂಟ ಅಂತ ಇದ್ಲು. ನಾನು ತಾಳು ಪಾರತಿ ಕೇಳ್ತೀನಿ ಅನ್ಬಿಟ್ಟಂಗೆ ಬಂದೆ ಕಣವ, ಅಕ್ಕಿ ತೊಳಕ ಬರ್ತೀನಿ. ಅಲ್ಲ, ನಾ ಏನೋ ಹಾಕೊಡ್ತೀನಿ ಅನ್ನ? ಅಯ್ಯೋ ಹಾಕೊಡ್ತೀನಿ ಕಣವ, ತಕೋ ತೊಳಕ ಬರ್ತೀನಿ ತಾಳು ಅಕ್ಕಿನ. ಅಲ್ಲ, ನಮ್ಮ ಅತ್ತೆ ನೆನ್ಸ್ಕೊಬಿಟ್ರೆ ಅಯ್ಯಪ್ಪ ಜಿಗಿಂಸೆನೆ ಬಂದ್ಬಿಡ್ತದ ನನಗೆ, ಇಂಥ ಬಂಡೆ ಬಂಡ್ ಬಿದ್ದೋದಾರ ಹೂ ಹುಟ್ಟು ಬಂಡಿ ಕಣವ. ಅಯ್ಯಪ್ಪ, ನಾನೇ ಜೀವ ಬಿಟ್ಬಿಡೋಣ ನಂಗೆ ಆಯ್ತದೆ ಬಂಡಾಟ ನೋಡಿ ನೋಡಿ. ಅಲ್ಲ, ಏನು ಮಾಡನೆ, ಅಕ್ಕಿ ಹಾಕೊಟ್ಬಿಡಣ, ಅಂಟಿಸ್ಕೊಬಾರ್ದು ಇವ್ರನ್ನೆಲ್ಲವ ಹತ್ರಕ್ಕೆ ಅನ್ಕೊಂಡ್ರೆ ಮೈ ಮೇಲೆ ಬೀಳಕ್ ಬರ್ತಾರೆ. ಹೋಗ್ಲಿ, ನಮ್ಮ ಅತ್ತೆಗಾಗಿದ್ರೆ ಹಾಕೊಡ್ತಿದ್ದಿಲ್ಲ, ಜಮ್ಮಯ್ಯ ಅಂದ್ರು ಹಾಕೊಡ್ತಿದ್ದಿಲ್ಲ, ಜಪ್ಪಯ್ಯ ಅಂದ್ರು ಹಾಕೊಡ್ತಿದ್ದಿಲ್ಲ. ನಂದಿನಿ ಬೇರೆ ಬಾಣ್ತಿ, ಅವಳು ಒಂದು ಮಾತಂದಿಲ್ಲ, ನನಗೊಂದು ಕತೆ ಅಂದಿಲ್ಲ. ಏನು ಮಾಡೋದು? ಹಾಕೊಡೋಣ, ಅದು ಬೇರೆ ಹಾಲು ಕುಡಿಯೋ ಮಗ ಅದೇ, ಸಂಜೆ ಗಂಟೆ ಹೊಟ್ಟೆ ಹಸಿತಿರ್ತದೆ ಬಾಣ್ತಿಗೆ, ಮಗ ಹಾಲು ಕುಡಿತಿರ್ತದಲ್ಲ, ಅದಕ್ಕೆ ಏನು ಚಿನ್ನ ಕೇಳಿದ್ರೆ ಅಕ್ಕಿ ತಾನೇ ಬಂದು ಆ ಕಡೆ ಕಣ್ ತಕೋ, ಇನ್ನೇನು ಮಾಡೋದು? ಅಲ್ಲ, ಒಂದು ದಿವಸ ಅಕ್ಕಿ ಹಾಕೊಬಿಟ್ರೆ ದಿನ ಪಾಠ ಆಗೋದ್ರೆ? ಏ ಇಲ್ವೇನೋ, ಪಾಠ ಗೀಟ ಆಯ್ಕಿಲ್ವೇನೋ, ಇನ್ನೊಂದ್ಸಲ ಬಂದರೆ ಬರಬೇಡಿ ಅಂತ ಅಂತೀನಿ. ಇವತ್ತೊಂದು ದಿವಸ ಹಾಕ ಹೋಗ್ಲಿ.
ಸಿಲಿಂಡರ್ ತುಂಬಿಸ್ಕೊಳ್ಳಿ, ಬಾಣ್ತಿ ಅಲ್ವಾ, ಇನ್ನೇನು ಮಾಡೋಕ್ಕಾಗದು. ಅವರೇನೋ ಏನೋ ಹಿಂಗೆ ಆಡ್ತಾರೆ, ನಾನುವೇ ಅವ್ರಂಗೆ ಹೇಳಿದ್ರು ನನಗೂ ಅವ್ರಿಗೂ ಏನು ವ್ಯತ್ಯಾಸ ಇದ್ದದು? ಹಾಂ, ಏನು ವ್ಯತ್ಯಾಸ ಇದ್ದದು? ನನಗೆ ಗೊತ್ತು ಏನು ಕಷ್ಟ ಅಂತ. ಇವತ್ತೊಂದು ದಿವಸ ಹಾಕೋಗ್ಲಿಕ್ಕಂತಾಕು. ಏನೋ ನಾ ಏನು ಸಾಮ್ರಾಜ್ಯ ಕಟ್ಕೊತಿದ್ನಾ? ಇವತ್ತೊಂದು ತಲೆ ಅಕ್ಕಿ ಬೇಯಿಸ್ಕೊಂಡೋದ್ರೆ ಇಲ್ಲಕಂತಕೋ ಮಾಡ್ಕೊ ಹೋಗ್ಲಿ, ಇನ್ನೇನು ಮಾಡಲೆ. ಅವರು ಮಾನಗೆಟ್ಟಿ ಬಂದವರಲ್ಲ, ನಮ್ಮ ತೈ ಸಹಾಯ ಕೇಳ್ಕೊ ಬಂದರಲ್ಲ, ದೇವ್ರು ಕಳ್ಸೋದಲ್ಲ, ಅಷ್ಟಕ್ಕೆ ಖುಷಿ ಪಡಬೇಕು. ಇನ್ನು ನಾವು ಏನೋ ದ್ವೇಷ ಆಟ ಸಾಧಿಸಕ್ಕೆ ಹೋಗ್ಬಾರ್ದು. ನಾವ್ಯಾಗ ಹೋಗಿದವ, ಅವ್ರು ಯಾಕೆ ಬಂದವ್ರೆ ಅಂತ ತಿಳ್ಕೊಂಡು ಅಕ್ಕಿ ತಾನೇ ಹಾಕೊಂಡು ಹೋಗ್ಲಿ ತಗಿ, ಇನ್ನೇನು ಮಾಡನೆ. ಮಗ ಪಾರತಿ, ಅಕ್ಕಿ ಯಾಕ ಬಂದೆ ಕಣವ ಮಡ್ಗನ? ಮಗ ಪಾರತಿ, ಇದೊಳೆ ಚೆನ್ನಾಗದೆ ಕಣವ, ಆಚೆ ಗೀಚೆಗೆ ಹೋಗಂಗಿಲ್ಲ, ಅಡ್ಗಿಡ್ಗೆ ಮಾಡಕ್ಕೆ ಬಾರಿ ಚೆನ್ನಾಗದೆ ಕಂತಕೋ. ಮಗ ಪಾರತಿ, ಹೊಸ ಕುಕ್ಕರ್ ಕಣವ. ಹ್ಞೂ, ಗೊತ್ತು ಕಂತ ಕಳಿ. ಅದೇ ಒಟ್ಟಿಗೆ ಅಡುಗೆ ಮಾಡ್ತಿದಾಗ ನಾನು ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಹೊಸ ಕುಕ್ಕರಲ್ಲಿ ಎತ್ಕೊಂಡು ಡಬ್ಬಕ್ಕೆ ಹಾಕೊಂಡು ಮಂಚದಡಿಗೆ ಮಡಿಕೊಂಡಿದ್ದಿಲ್ವ, ನಾನು ನೋಡ್ದೆ ಕತೆ. ಅಯ್ಯೋ ಹಂಗಲ್ಲ ಕಣವ, ಹಂಗಲ್ಲ. ನಾನು ಹಳೇದಿತ್ತಲ್ಲ ಅದು ಇನ್ನೊಸಿನ ಮುರುಗಿರ್ದೋಗ್ಲಿ, ಆಮೇಕೆ ಒಮ್ಮೆಗೆ ತಕೊಳಕಾಯ್ತದೆ ಅಂದ್ಬಿಟ್ಟು ಸುಮ್ಮನಿದ್ದೆ. ಹ್ಞೂ, ಅದು ಇಡಿಯೆಲ್ಲ ಮುರಿದೋಗದಲ್ಲ, ಅದಕ್ಕೆ ಅವಸ್ಥೆ ಎತ್ಕೊಂಡೆ. ನಂದಿನಿ ಬೋದ್ಲು, ಮಡಿಕೊಂಡು ಪೂಜೆ ಮಾಡಿಯಾ ಅಂತವ, ನಾನು ಮಡಿಕೊಳ್ಳದ ಅಂತ ಅನ್ಕಣ್ಣ. ಮಡಿಕೊಂಡೇನು ಪೂಜೆ ಮಾಡಿಯವ, ಮಾಡ್ಕೊ ಅಂತ ಬೋದ್ಲಲ್ಲ ನಂದಿನಿ, ಅದಕ್ಕೆ ಎತ್ಕ ಮಾಡ್ಕೊಂಡಿದ್ದು. ಹ್ಞೂ ಸರಿ ಕತ್ತು, ಹೋಗಿ ಕೂಗಿದ್ಮೇಲೆ ಕರಿತೀನಂತೆ. ಅಯ್ಯೋ ಮಗ, ನಿನ್ಗೆ ಯಾಕವ ಇನ್ನೊಂದ್ಸಲ ತೊಂದ್ರೆ? ನಿಂಗೆ ಯಾತಕ್ಕೆ ಇನ್ನೊಂದ್ಸಲ ತೊಂದ್ರೆ ಬಿಡು, ಕುತ್ಕತೀನಂತೆ. ಅಯ್ಯಯ್ಯಯ್ಯಯ್ಯೋ, ಅಚ್ಚಚ್ಚಚ್ಚ, ನನ್ನ ಬಂಗಾರವೇ. ಅತ್ತೆ, ಮನ್ಗಿರವನ್ನ ಎದ್ದೇಳಿಸ್ಬೇಡಿ ಬುಡಿ. ಅಲ್ಲ, ಮನ್ಗವನೇ ಎದ್ದಿರವುತ್ತರೆ ಅವ್ನು ಕಿರ್ಚಾಡಿದ್ರು ಅರ್ಚಾಡಿದ್ರು ಕಳ್ಕೊಳಕಿಲ್ಲ. ಮನ್ಗಿರವನ್ನ ಮುದ್ದು ಮಾಡಕ್ ಹೋಯ್ತಿದ್ದೀರಲ್ಲ ನೀವು. ಏ ನಿಮ್ದೊಂದು ಕನತೆ. ಅಯ್ಯೋ ಏನ್ ಮಾಡೋದು? ಅಯ್ಯೋ ಸರಿ ಕಂತ ತಕೊ ಮನಿ ಕಳಿ. ಏನ್ ಟಿವಿ ಗಿವಿ ತಕೊಳಕಿಲ್ವಾ? ಬಂದ್ ನೋಡು ಸುಮ್ಮನೆ. ಅದಕ್ಕೆ ಇಲ್ಲಿಗೆ ಬೇರೆ ಟಿವಿ ತಕೊಂಡಿ ಇಲ್ಲ ಕಂತ ತಕಡಿ. ನವೀನ ತತ್ತೀನಿ ಅಂತಂದವನೆ. ತತ್ತೀನಿ ಅಂದಿದ್ದಾನ. ಕಾಸು ಸಾಲ ಮಾಡ್ಬಿಡ್ತಾನೆ. ಸಾಲ ಅಲ್ಲ, ಹಟ್ಟಿಲಿ ಯಾಕೆ ಟಿವಿ ಕೆಟ್ಟೋಗಿತ್ತಲ್ಲ. ಸರಿ ಹೋಗ್ಲಿ, ಟಿವಿ ಗಿವಿ ತಂದ್ರೆ ಟಿವಿನ ಮಧ್ಯೆ ಮನೆಗೆ ಹಾಕ್ಬಿಡುವನು. ಅಲ್ಲೇ ಟಿವಿ ಅದಲ್ಲ, ಅದು ತಂದಿರು ರೂಮ್ ಮಡಿ ಕಡಿ. ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ಕಡಿ, ಏನಾರು ಹೋಗ್ಲಿ. ಹ್ಞೂ, ಅದೇ ಗುಜರಿಲ್ರದ ಒಂದು ತಂದು ಕೊಟ್ಬಿಡಿ, ಅದನ್ನೇ ಮಡಿಕತೀನಿ. ಇದೇನು ಹಿಂಗೆ ಮಾತಾಡ್ತಿದ್ದೀರಿ? ಸರಿ ಹೋಗಿ, ನಾನು ಆದ್ಮೇಲೆ ಕರಿತೀನಂತೆ ಕುಕ್ಕರ್ ಕೂಗಿದ್ಮೇಲೆ. ಅಯ್ಯೋ ಬ್ಯಾಡಕತ್ತೀರವ, ಹೊಸ ಕುಕ್ಕರು ನಿನಗೆ ಗೊತ್ತಾಯ್ಕಿಲ್ಲ, ಅದು ಕೂಗ್ತದಲ್ಲ, ಏನು ಎತ್ತ ಅಂತ ನಿನಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು. ನಾನು ಒಮ್ಮೆಗೆ ಕೂಗಿಸ್ಬಿಟ್ಟು ಒಮ್ಮೆಗೆ ತಕೋಯ್ತೀನಿ ಕತೆ. ಅಲ್ಲ, ಸುಮ್ಮನೆ ಬೇತಾಳ್ದಂಗೆನ ಮತ್ತೆ ಇದು ಯಾಕೆ ಹಿಂಗೆ ಆಡೋದು? ಏನು ಬೇತಾಳ್ದಂಗೆ ಅಂಟ್ಕೊಂಡು ಥು. ಈತಾಗಿ ನೆಟ್ವಾಗ ನೆರ್ವಾಗ ಇರಿಸ್ಕೊಳಕ್ ಹೋಯ್ಕಿಲ್ಲ, ಈತಾಗಿ ಬಿಟ್ಟು ಬಿಟ್ಟು ಇರಕ್ಕೆ ಹೋಯ್ಕಿಲ್ಲ. ಇದು ಏನು ಬುದ್ಧಿ? ನನಗಂತೂ ಗೊತ್ತಿರಕಂತಕೋ. ಗಂಟ್ಕೊಂತರಗೇನ ಗಳ್ಗೊಂತರ್ಗೇನ ಸಮಯ ಸಾಧಕರು. ಸಮಯ ಹೆಂಗ್ ಬದಲಾಯ್ತದೆ, ಇವರು ಹಂಗೆ ಬದಲಾಗೋಯ್ತಾರೆ, ಉಸಿರು ಒಳ್ಳಿತಾರೆ ಗಂಟ್ ಗಂಟ್ಗೂ ಬಣ್ಣ ಬದಲಾಯಿಸ್ಕೊಂಡು ಇಂತಿರ್ತಾನೆ ಕಾಲ. ನಾನು ಕರಿತೀನಿ ಅಂತವನಿ ತಾನೇ ಹ್ಞೂ ಅಂತ, ನಾನು ಹ್ಞೂ ಅಂತ ಅನ್ಲೂ ಇಲ್ಲ. ತಂದ್ಬಿಟ್ಟು ಕುಕ್ಕರ್ ಮಾಡ್ಬಿಟ್ಟು ಇವ್ರು ಕೂತಿರೋ ಚಂದ ನೋಡು ರಾಜರೋಸ್ವಾಗಿ. ಮಗ ಪಾರತಿ, ಏನು ಅಡುಗೆ ಮಾಡಿದ್ಯವ? ರಾತ್ರಿ ಸಾರಿತ್ತು, ಅದಕ್ಕೆ ಅಕ್ಕಿ ಹಾಕೊಂಡಿದ್ದು. ಓ ರಾತ್ರಿ ಸಾರ? ಹ್ಞೂ ಸರಿ, ನನಗೊಸಿ ಸಾರು ಕೊಟ್ಬಿಡವ ರಾತ್ರಿ ಸಾರ್ದ. ಈಗ ಮಾಡಿದ್ರೆ ನಂದಿನಿಗೂ ಈಸ್ಕೊ ಹೋಗಿವ್ನಿ, ರಾತ್ರಿ ಸಾರು ಬೇರೆ ಅಂತಿದೆಯೇ. ಸರಿ, ನನಗೊಸಿ ಕೊಟ್ಬಿಡು. ಇಲ್ಲ ಸಾರು ಖಾಲಿ, ನಾವು ಊಟ ಮಾಡ್ಕೊಂಡೆ ಮನೆ ಕಂಡಿದ್ದು. ಸುಮ್ಮನೆ ಹೇಳ್ತಿದ್ದೆ ತಳ್ಳಿ ನೋಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.